ಹ್ಞೂ ಹಿಂದೆ ಹೇಳ್ದಂಗೆ ಈ ಐ ಆಮ್ ದಟ್ ಇಂಗ್ಲೀಷ್ ಪುಸ್ತಕದ ಕನ್ನಡ ಅನುವಾದ, ಇದು ಕೂಡ ಇದರ ಶಿರೋನಾಮೇನು ಐ ಆಮ್ ದಟ್. ಅದನ್ನೇ ಇಡೋಣ ಅಂತ ನಮ್ಮ ಪ್ರಕಾಶಕರು ಹೇಳಿದ್ರು. ಆಯ್ತಪ್ಪ, ಅದನ್ನೇ ಇಡಿ, ತೊಂದರೆ ಇಲ್ಲ. ಕನ್ನಡದಲ್ಲೂ ಐ ಆಮ್ ದಟ್, ನಾನು ಅದು, ಆ ಥರ ನಾನು ಅದು, ನಾನು ಅದು ಅನ್ನೋದೇನು ಅನ್ನೋದೇ ಈ ಪುಸ್ತಕದಲ್ಲಿ ಓದ್ತಾ ಓದ್ತಾ ಗೊತ್ತಾಗೋದು. ಅದು ನಾನು ಇದಲ್ಲ, ಇದಲ್ಲ, ಅದಲ್ಲ, ಅಂಥವನಲ್ಲ, ಇಂಥವನಲ್ಲ ಅಂತ ನಕಾರಾತ್ಮಕವಾಗಿ ಹೇಳ್ತಾ ಹೇಳ್ತಾ ನಾನು ಅದು ಅನ್ನೋದಕ್ಕೆ ಗೊತ್ತಾಗುತ್ತೆ. ಅದು ಅಂದರೆ ನನ್ನ ಮೂಲ, ನಾನು ನಾನು ಅಂತ ಹೇಳ್ತಾ ಇದೆಯಲ್ಲ ನನ್ನೊಳಗಡೆ, ಅದು ಅದು ಅಂದರೆ ನಾನು ಸಾರ್ವತ್ರಿಕ ನಾನು. ಈ ನಾನು ಅಂತ ಹೇಳೋದು ಎಲ್ಲರೂ ಹೇಳ್ತಿದ್ದೀವಿ ಅಲ್ವಾ? ನಾನು ಮಲಗದೆ, ನಾನು ಹಾಡಿದೆ, ನಾನು ಊಟ ಮಾಡಿದೆ, ನನಗೆ ಹಂಗಾಯ್ತು, ಈ ಥರ ನಾನು ಅಂತ ಹೇಳುತ್ತಲ್ಲ, ಆ ನಾನು ಸಾರ್ವತ್ರಿಕ, ಎಲ್ಲರಲ್ಲೂ ಇರುವಂಥ ನಾನು. ಅದು ಬರೀ ಹೆಸರಲ್ಲ, ಆಕಾರ ಅಲ್ಲ, ಶರೀರ ಅಲ್ಲ ಅದು. ಅದನ್ನು ಈ ಪುಸ್ತಕದಲ್ಲಿ ಹೇಗೆ ಅದು ನಾನು ಕಂಡಿಡ್ಕೋಬೋದು ನನ್ನೊಳಗಡೆ, ಯಾಕೆ ಕಂಡಿಡ್ಕೋಬೇಕು, ಯಾಕೆ ಬೇಕದು, ಯಾಕೆ ಇರೋ ಗೋಜಲೇ ಇದು, ಈ ಗೋಜಲಿಂದ ಈಚೆ ಬರೋದಕ್ಕೆ ಅದು ಬೇಕು ಅಂತ. ಈ ಗೋಜಲು ಸಿಗಾಕೊಂಡಿರೋ ಕಾರಣನೇ ಆ ನಾನುನ ನಾನು ಅರ್ಥ ಮಾಡ್ಕೊಂಡಿಲ್ಲ ಅಂತ. ನಾನು ನನ್ನ ಶರೀರ, ಬುದ್ಧಿ, ಮನಸ್ಸು ಅಂತ ಅನ್ಕೊಂಬಿಟ್ಟಿದ್ದೀನಿ, ಅದಲ್ಲ. ಅಂದರೆ ನಿಜದಲ್ಲಿ ನಾನು ಗೊತ್ತಿಲ್ಲ, ಈ ನಾನು ಅಂದ್ಕೊಂಡಿದ್ದೀನಲ್ಲ ಅದು ನಿಜ ಅಲ್ಲ, ಆ ನಿಜ ಯಾವುದು ಅಂತ ಇಲ್ಲಿ ಗೊತ್ತಾದ ತಕ್ಷಣನೇ ಆ ನಿಜದಲ್ಲಿ ನಾನು ಬದುಕಿದಾಗ ನಮಗೆ ಸಂತೋಷ ಹುಡುಕ್ತೀವಲ್ಲ, ಆನಂದ ಹುಡುಕ್ತೀವಲ್ಲ, ಅದು ಎಲ್ಲಿ ಹುಡುಕ್ಬೇಕಾಗಿಲ್ಲ, ಇಲ್ಲೇ ನನಗೆ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ಬರುತ್ತೆ. ಅದು ಈ ನಾನು ಎಂಬ ಪ್ರಜ್ಞೆ ಮೊದಲನೇ ಅಧ್ಯಾಯ ಶುರುವಾಗುತ್ತೆ. ನಾನು ಎಂಬ ಪ್ರಜ್ಞೆ ನೂರೊಂದು ಅಧ್ಯಾಯ, ಅದರಲ್ಲಿ ಮೊದಲನೇ ಅಧ್ಯಾಯ ನಾನು ಎಂಬ ಪ್ರಜ್ಞೆ. ಅದು ಈ ಪ್ರಜ್ಞೆ, ಅರಿವು, ಈ ಥರ ಪದಗಳಿದೆಯಲ್ಲ, ಆ ಪದಗಳನ್ನೇ ನಾವು ಗೋಜಲು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆ ಪದಗಳು ಮುಖ್ಯ ಅಲ್ಲ, ಅದರ ಅರ್ಥ ಮಾಡ್ಕೊಳ್ಳೋಣ ಏನು ಅಂತ. ಅದಕ್ಕೆ ಪ್ರಶ್ನೆಕಾರ ಇಲ್ಲಿ ಸಾಧಕರು ಪ್ರಶ್ನೆ ಕೇಳ್ತಾರೆ, ಇಲ್ಲಿ ಪ್ರಶ್ನೋತ್ತರನೇ ಇರೋದು. ಈ ಪುಸ್ತಕ ಪೂರ್ತಿ ಪ್ರಶ್ನೋತ್ತರ. ಇದ್ರ ಒಂದು ಆರುನೂರೈವತ್ತು ಪುಟಗಳಾಗಿವೆ ಕನ್ನಡದಲ್ಲಿ ಬರೆದಾಗ. ಅದ್ಭುತ ಪುಸ್ತಕ ಅಂತ ನನಗನ್ಸುತ್ತೆ. ಅತ್ತವ್ರಿಗೆ ಗುಣಮುದ್ದು ಅನ್ನೋ ಥರ ಅಲ್ಲ, ಓದಬೇಕು, ಓದಿದಾಗ ಅರ್ಥ ಆಗುತ್ತೆ. ನಾನು ಹೇಳ ಮೊದಲೇ ಹೇಳ್ದಂಗೆ ಓದೋರು ಕಡಿಮೆ, ಓದಿದ್ರೂ ಪೂರ್ತಿ ಓದಲ್ಲ, ಒಂದೆರಡು ಪೇಜ್ ಓದ್ಬಿಡ್ತಾರೆ, ಆಮೇಲೆ ಬಿಸಾಕ್ಬಿಡ್ತಾರೆ, ಅದಲ್ವಾ? ಹಾಗಾಗಿ ನಾನು ಅನ್ಕೊಂಡೆ ಇದನ್ನು ರೆಕಾರ್ಡ್ ಮಾಡಿದ್ರೆ ಇನ್ನೂ ಜ ಜನ ಕೇಳ್ತಾರೆ, ಎಲ್ಲಿ ಬೇಕಾದ್ರೂ ಕೇಳ್ಬೋದಲ್ಲ ರೆಕಾರ್ಡನ್ನು, ಹಾಡುಗಳು ಕೇಳ್ದಂಗೆ. ಆ ಒಂದು ಆಸೆ.
ಹಾಡು ಕೇಳ್ತಾ ಕೇಳ್ತಾ ಅವ್ರಿಗೂ ಹಾಡ್ತಾರಲ್ಲ, ಹಾಗೇನೆ ಇಲ್ಲೂ ಇದನ್ನ ಕೇಳ್ತಾ ಕೇಳ್ತಾ ಅವ್ರಿಗೂ ಆಚರಣೆಗೆ ತರ್ಬೋದು. ಒಳಗಡೆಯಿಂದ ಪ್ರೇರೇಪಣೆ ಬರುತ್ತೆ, ಆಗ ಮಾಡ್ತಾರೆ, ಬದಲಾವಣೆ ಆಗುತ್ತೆ. ಏನ್ ಬದಲಾವಣೆ? ನಿಜದಲ್ಲಿರ್ತಾರೆ, ಅರಿವಲ್ಲಿರ್ತಾರೆ. ಆಗ ಅವರಿಗೆ ಒಂದು ಅನುಭವ ಆಗುತ್ತೆ, ಓ ಈಗ ನಾವು ಈಗ ಬದುಕ್ತಾ ಇದ್ನಲ್ಲ, ಈ ಬದುಕ ಅಷ್ಟು ಚೆನ್ನಾಗಿಲ್ಲ ನೋಡಿ, ಇದು ಚೆನ್ನಾಗಿದೆ ಅಂತ. ನಾವು ಒಳ್ಳೆ ಊಟ ಮಾಡಿದಾಗ ಇದುವರೆಗೆ ಇದು ಮಾಡ್ತಾ ಇದ್ದೆ, ಈ ಒಳ್ಳೆ ಊಟ ಆಯಿತು, ಅಥವಾ ಒಳ್ಳೆ ಡ್ರೆಸ್ಸು, ಅಥವಾ ಒಳ್ಳೆ ಹಾಡು, ಈ ಥರ ಎಲ್ಲ ಆದಾಗ ನಮಗೆ ಆ ಹಳೇದಕ್ಕೆ ಚೆನ್ನಾಗಿರಲಿಲ್ಲ, ಅದಕ್ಕೆ ಹೋಗಲ್ಲ ನಾವು ಅಲ್ವಾ? ಆ ಥರ ಆಗುತ್ತೆ ಅಂತ. ಅದಕ್ಕೆ ಪ್ರಶ್ನೆಕಾರ ಏನು ಹೇಳ್ತಾನೆ ಕೇಳ್ತಾನೆ, ಪ್ರತಿನಿತ್ಯ ಮುಂಜಾನೆ ಎಚ್ಚರವಾದಾಗ, ನಮ್ಮ ಪ್ರತಿನಿತ್ಯ ಮುಂಜಾನೆ ಎಚ್ಚರ ಆಗುತ್ತಲ್ಲ ಬದುಕಿದ್ದಾಗ, ಜಗತ್ತು ಇದ್ದಕ್ಕಿದ್ದಂಗೆ ಗೋಚರಿಸುತ್ತದೆ. ಇದ್ದಕ್ಕಿದ್ದಂಗೆ ಸ್ವಲ್ಪ ಹೊತ್ತು ಕೂತ್ಕೋಬೇಕಲ್ವಾ, ನಮಗೆ ನೆನಪುಗಳು ಇದ್ದಕ್ಕಿದ್ದಂಗೆ ಶುರುವಾಗುತ್ತೆ. ಅಲ್ಲಿವರೆಗೆ ಏನೋ ನೆನಪೇ ಇರಲ್ಲ, ಎಲ್ಲ ಒಂಥರ ಮಂಗ್ ಮಂಪರಾಗಿರುತ್ತೆ. ಅದು ಹೇಗೆ ಮತ್ತು ಎಲ್ಲಿಂದ ಬರುತ್ತದೆ ನೋಡಿ ಅಂತ ಪ್ರಶ್ನೆ. ಎಲ್ಲಿಂದ ಬರುತ್ತೆ? ನನಗೆ ಸ್ವಲ್ಪ ಹೊತ್ತು ಬೇಕಲ್ಲ ಟ್ಯೂಬ್ಲೈಟ್ ಹತ್ಕೊಂಡಂಗೆ. ಅದಕ್ಕೆ ನಿಸರ್ಗದತ್ತ ಹೇಳ್ತಾರೆ, ಏನಾದರೂ ಅಸ್ತಿತ್ವಕ್ಕೆ ಬರುವ ಮುನ್ನ ಯಾರಾದರೂ ಇರಬೇಕಲ್ಲ, ಯಾರಾದರೂ ಇರಬೇಕಲ್ಲಪ್ಪ, ಅದು ಬ ಅದನ್ನು ಗುರುತಿಸ್ಕೊಳ್ಳೋಕ್ಕೋ ನೆನಪಿಸ್ಕೊಳ್ಳೋಕ್ಕೋ ಯಾರೋ ಇರಬೇಕಲ್ವಾ. ಈ ಶರೀರ ಅಂತೂ ಅಲ್ಲ ಅಲ್ವಾ? ಅಷ್ಟಾದ್ರೂ ಒಂದು ಸಂದೇಹ ಬರುತ್ತಲ್ಲ, ಅದು ಬಂತೆನ್ನಲು, ಅದು ಬಂತು ಅಂದರೆ ಅದು ಗೊತ್ತಾಗ್ತಿದೆ ಅಂತ ಅನ್ನೋಕ್ಕೆ. ಗೋಚರ ಹಾಗೂ ಮರೆಯಾಗುವುದು ಯಾವುದೋ ಹಿಂಪರದೆಯ ಮೇಲೆ ಬದಲಾಗುತ್ತಿರುವ ಪೂರ್ವ ಆಯೋಜಿತ ಕ್ರಿಯೆ. ನೋಡಿ ಕನ್ನಡ ಪದಗಳು ಆಯೋಜಿತ, ಆಗಲೇ ಅದ ಹಾಗೆ ಆಗಿರುವಂಥದ್ದು. ಅಂದ್ರೆ ಏನು, ನಾವು ಸಿನಿಮಾ ತೆರೆ ಮೇಲೆ ನೋಡ್ತೀವಲ್ಲ, ಸಿನಿಮಾ ಸೀನ್ಗಳು, ಅಲ್ಲಿ ದೃಶ್ಯಗಳು ಬಂದು ಹೋಗುತ್ತಲ್ಲ, ಹಾಗೆ ಬಂದು ಹೋಗ್ತಿರುತ್ತೆ. ತೆರೆ ಮೇಲೆ ಏನೂ ಆಗಲ್ಲ ಅಲ್ವಾ, ಬಂದು ಹೋಗ್ತಾ ಇರುತ್ತೆ ಅಲ್ಲಿ. ಆ ತೆರೆ ಇಲ್ಲದೆ ಹೋದರೆ ಸಿನಿಮಾದು ಬಂದು ಹೋಗುವ ಕ್ರಿಯೆಗಳು ಕಷ್ಟ. ಹಾಡುಗಳು, ಸನ್ನಿವೇಶಗಳು, ಆ ಹೀರೋ ಹೀರೋಯಿನ್ನು ಎಲ್ಲ ಹೊಡೆದಾಡೋದು, ಅದೆಲ್ಲ ಎಲ್ಲ ಆಗ್ತಿರುತ್ತೆ ಅಲ್ಲಿ ಆ ಒಂದು ಹಿಂಪರದೆ ಮೇಲೆ, ಆ ಸ್ಕ್ರೀನ್ ಅಂತ ಹಿಂಪರದೆ ಅದ್ರ ಮೇಲೆ ಆಗ್ತಿರುತ್ತೆ. ಆದರೆ ಈ ಆಗ್ತಾ ಇರೋದು ನಿಜ ಅಲ್ಲ. ಅದೇ ಥರ ನಮ್ಮ ಕನಸುಗಳಾಗುತ್ತೆ ಈ ಥರ ಈ ಥರ ಅವರು ಹೇಳ್ತಾರೆ. ಅವರು ಆ ಪ್ರಶ್ನೆಗಳು ಹೇಳುವ ಮೊದಲು ನಾನು ಅಪ್ರಜ್ಞಾವಸ್ಥೆಯಲ್ಲಿದ್ದೆ ಅಂತ ಹೇಳ್ತಾರೆ. ಅದೆಲ್ಲ ಆ ಪ್ರಶ್ನೆ ಒಂದು ಐದಾರು ಪ್ರಶ್ನೆಗಳನ್ನು ಬಿಟ್ಟು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ, ಸ್ವಲ್ಪ ಆರಿಸ್ಕೊಂಡು ಹೇಳ್ತೀನಿ, ಯಾಕಂದ್ರೆ ಎಲ್ಲಾನು ಹೇಳ್ತಾ ಇದ್ರೆ ಬೇಸರ ಆಗ್ಬಿಡ್ಬೋದು ನಿಮಗೆ ಅಂತ. ನಾನು ಒಂದು ಶರೀರವಲ್ಲ ಎಂದುಕೊಂಡರೆ ಆಗುವ ಪ್ರಯೋಜನಗಳೇನು? ಅವ್ರು ಹೇಳ್ತಾರೆ, ನಾನು ಒಂದು ಹೇಳ್ತಿದ್ದೀನಲ್ಲ ಅದು ಶರೀರ ಅಲ್ಲಪ್ಪ ಅಂತ ಹೇಳಿರ್ತಾರೆ. ಅದಕ್ಕೆ ಅನ್ಕೊಂಬಿಟ್ರೆ ಏನಾಗುತ್ತೆ ಅಂತ ಫಸ್ಟ್ ಅನ್ಕೊಂಡ್ರೆ, ಅನ್ಕೊಳ್ಳೋದೇ ತಪ್ಪು, ಕಲ್ಪನೆ ಅದು ತಪ್ಪದು, ನಿಜ ಅಲ್ಲ. ಆದರೆ ಅನ್ಕೊಂಡ್ರೆ ಆಗ್ಬಿಡುತ್ತಾ ಅಂತ. ಅದಕ್ಕೆ ಮಾ ಇವರು ನಿಸರ್ಗದ, ನೀನು ನಿನ್ನ ಶರೀರವಲ್ಲ ಎನ್ನೋದು ಕೂಡ ನಿಜ ಅಲ್ಲ. ನಿಜ ಹೇಳುವುದಾದರೆ ನೀನು ಒಟ್ಟಾರೆ ಶರೀರ, ಅಂದರೆ ಎಲ್ಲ ಶರೀರಗಳು ಸೇರಿ ಆ ಶರೀರ ಅಂತ, ನಾವು ಒಬ್ಬನೇ ಅಲ್ಲ. ಹೃದಯ, ಎಲ್ಲ ಹೃದಯಗಳು ಮತ್ತು ಎಲ್ಲ ಮನಸ್ಸುಗಳು. ಅದಕ್ಕೆ ನಾವು ಮನಸ್ಸುಗಳು ಅರ್ಥ ಮಾಡ್ಕೋತೀವಿ, ನಿಮ್ಮ ಮನಸ್ಸು, ನನ್ನ ಮನಸ್ಸು, ಅವ್ರ ಮನಸ್ಸು, ಆಲೋಚನೆ, ಕಲ್ಪನೆ, ಆಸೆಗಳು, ಭಯಗಳು, ಅಲ್ಲಿ ನೂರ ಐದು ಚಟುವಟಿಕೆಗಳಿದೆಯಂತೆ ಮನಸ್ಸಲ್ಲಿ. ಅದೆಲ್ಲಾನು ಎಲ್ಲರಲ್ಲೂ ಎಲ್ಲ ಒಂದೊಂದು ಥರ ಒಂದೊಂದು ಪರ್ಸೆಂಟ್, ಎರಡು ಪರ್ಸೆಂಟ್, ಐದು ಪರ್ಸೆಂಟ್ ಈ ಥರ ಆಗ್ತಾ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಗೊತ್ತಾಗುತ್ತೆ. ಅದಕ್ಕಿಂತಲೂ ಹೆಚ್ಚು ನಾನು ಎಂಬ ಪ್ರಜ್ಞೆಯ ಅಂತರಾಳದ ಆಳಕ್ಕಿಳಿ. ನಾನು ಎಂಬ ಪ್ರಜ್ಞೆ ಇದೆಯಲ್ಲ, ಆ ಪ್ರಜ್ಞೆನ ಅಂತರಾಳ, ನನ್ನ ಅಂತರಾಳದಲ್ಲೇ ಹೇಳಬೇಕು. ನಾನು ಆಚೆ ಕಡೆ ಸಿಗಲ್ಲ. ಅಂತ ನನ್ನ ಅಂತರಾಳದಲ್ಲಿ ನಾನು ವೀಕ್ಷಣೆ ಮಾಡಬೇಕು. ಅದು ನಾನು ಯಾವ್ದು ಹೇಳ್ತಾ ಇದೆ ಅಂತರ್ಸಾಕ್ಷಿ ಪದ ಹುಡ್ಕೋದು ಬೇಡ, ನಾನೇ ಹುಡುಕ್ಬೇಕು ಒಳಗಡೆ. ಅದನ್ನು ಒಂದು ಮನ್ನಾ ಮಾಡ್ತಾ ಇರಬೇಕು ನಾವು. ಮನ್ನಾ ಮಾಡ್ತಾ ಮಾಡ್ತಾ ಅದಕ್ಕೆ ಬರ್ತೀವಿ ಅಂತ. ಹಾಗಾದರೆ ನಾನು ಯಾರು ಅಂತ, ನೀನು ಯಾರೂ ಅಲ್ಲವೆಂದು ತಿಳಿದರೆ ಸಾಕು. ಏನೇನೋ ಅನ್ಕೊಂಡ್ಬಿಟ್ಟಿದ್ದೀವಲ್ಲಪ್ಪ, ಅದಲ್ಲ ಅಂತ ತಿಳಿದರೆ ಸಾಕು. ನೀನು ಯಾರೆಂದು ತಿಳಿಯುವ ಅವಶ್ಯಕತೆ ಇಲ್ಲ. ಯಾಕೆ ತಲೆ ಕೆಡಿಸ್ಕತ್ತೀಯ, ನೀನು ಯಾರು ಏನು ಅಂತ. ಆ ಉಂಡವರು ಇದು ಎಲೆ ಎತ್ತಪ್ಪ ಅಂದರೆ ಉಂಡವರು ಯಾಕೆ ಬೇಕು ನನಗೆ? ಎಲ್ಲಿವರೆಗೆ ಜ್ಞಾನ ಎಂದರೆ ಮೊದಲೇ ತಿಳಿದ ವಿಷಯಗಳ ವಿವರಣೆ. ಜ್ಞಾನ ಅಂದ್ರೇನು? ನಾಲೆಡ್ಜ್, ಜ್ಞಾನ. ಮೊದಲೇ ವಿಷಯಗಳು ತಿಳಿದಿರೋದು ನನ್ನ ತಲೆಯಲ್ಲಿ ನೆನಪುಗಳಾಗಿ ಉಳಿದಿದೆ, ಅದು ಜ್ಞಾನ ಅಂತ ಅನ್ಕೊಂಡ್ಬಿಟ್ಟಿದೀವಿ. ವಿವರಣೆ, ಗ್ರಹಿಸುವಂಥದ್ದು ಅಥವಾ ಕಲ್ಪಿತವಾದವು, ಅದು ಕಲ್ಪನೆ ಮಾಡ್ಕೊಂಡೆಲ್ಲ ಒಳಗಡೆ ನೆನಪುಗಳು ಸ್ಮೃತಿಲಿವೆ ಎಂದು ಗೊತ್ತಾಗುವುದಿಲ್ಲವೋ, ಗೊತ್ತಾದರೆ ಅದನ್ನು ಅದು ಅಷ್ಟು ಗೊತ್ತಾಗ್ಬಿಟ್ರೆ ನನಗೆ ಎಲ್ಲಿವರೆಗೆ ಆತ್ಮಜ್ಞಾನ ಎನ್ನುವುದು ಇರುವುದಿಲ್ಲ. ನೀನು ಯಾರೋ ಅಲ್ಲಪ್ಪ, ನಿನ್ನನ್ನು ನೀನು ಕಲ್ಪಿಸಿಕೊಳ್ಳುವುದಾಗಲಿ ಗ್ರಹಿಸಲಾಗಲಿ ಸರಿಯಲ್ಲ. ನೀನು ಯಾರೋ ಅಲ್ಲ, ಆದರೆ ಕಲ್ಪನೆ ಮಾಡ್ಕೊಳ್ಳೋದು ಬಿಡೋಣ, ಅದಲ್ಲ ಇದಲ್ಲ ಏನೇನೋ ಮಾಡ್ಕೊಂಡಿದ್ದಾನ ಅಂಥವನು ಇಂಥವನು ಏನೇನೋ ಮಾಡ್ಕೊಂಡಿದ್ದಾನ, ಅದಲ್ಲ. ಆದರೂ ನೀನು ಇಲ್ಲದೆ ಆ ಗ್ರಹಿಕೆ ಅಸಾಧ್ಯ. ಈ ಗ್ರಹಿಸ್ತಾ ಇದೀವಲ್ಲ ಅಂಥವನು ಇಂಥವನು, ಆ ನಾನು ಒಳಗಡೆ ಅದು ಮನಸ್ಸ ಬುದ್ಧಿನ ಹುಡುಕೋ ಹುಡುಕನ್ನ, ಅದನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಅಲ್ಲ, ನೀನೇ ಹುಡುಕ್ಬೇಕು ಅಂತ. ನನ್ನ ಹಸುವಿಗೆ ನಾನೇ ತಿನ್ನಬೇಕು, ನನ್ನ ಬಾಯಾರಿಕೆ ನಾನೇ ನೀರು ಕುಡಿಬೇಕು ಅಂತ. ಹಾಗಾಗಿ ಅದನ್ನು ಅದನ್ನು ನಾನು ಹೇಗೆ ಹೊಂದಬಹುದು ಅಂತ, ಇದು ಬಹಳ ಒಳ್ಳೆಯ ಪ್ರಶ್ನೆ. ನಾನು ಹೇಗೆ ಹೊಂದಬಹುದು? ಅದಕ್ಕೆ ನೀವೇನೋ ಸರಿ ಒಪ್ಕೊಂಡು ನಿಮ್ಗೆ ಅನುಭವ ಆಗಿದೆ, ನನಗೆ ಹೆಂಗೆ ಅದನ್ನು ಪಡೆಯಲು ಹೋಗಬೇಕಾಗಿಲ್ಲ ಭಗವ ಭಗವಾನ್ ಹೇಳ್ತಾರೆ. ಏಕೆಂದರೆ ನೀನೇ ಅದು, ನಾನೇ ಅದು. ಯಾಕೆಂದ್ರೆ ನನಗೆ ಗೊತ್ತಿಲ್ಲ ಅಷ್ಟೇ, ಮರ್ತೋಗ್ಬಿಟ್ಟಿದ್ದೀನಿ. ನೀನು ಅದಕ್ಕೆ ಅವಕಾಶ ಕೊಟ್ಟರೆ ಅದೇ ನಿನ್ನ ಬಳಿ ಬರುತ್ತದೆ. ಅವಕಾಶ ಕೊಡಬೇಕು. ಏನು ಮಾಡಬೇಕು ಅವಕಾಶ ಮಾಡೋದಕ್ಕೆ? ನಿಜವಲ್ಲದ್ದಕ್ಕೆ ಅಂಟಿಕೊಂಡಿರುವುದನ್ನು ನೀನು ಬಿಡುತ್ತಿದ್ದಂತೆಯೇ ನೈಜತೆ ಸುಲಭವಾಗಿ ತ್ವರಿತವಾಗಿ ತನ್ನಷ್ಟಕ್ಕೆ ತಾನೇ ಪಾದಾರ್ಪಣೆ ಮಾಡುತ್ತದೆ. ಎಂಥ ಪದಗಳು ಕನ್ನಡ ಅಲ್ವಾ, ಅದ್ಭುತ ಪದಗಳು. ಅಲ್ಲೊಂದು ಪ್ರೇಮ ಅಂಕುರಿಸುತ್ತದೆ ಅಂತ. ಪ್ರೇಮ ಅಲ್ಲಿ ಲವ್ ಅಂತ ಹೇಳ್ತಾರೆ, ಇಲ್ಲಿ ಪ್ರೇಮ ಅಂತ ನಾನು ಉಪಯೋಗಿಸಿದ್ದೀನಿ ಪದ. ಪ್ರೇಮ ಅಂಕ ಪ್ರೀತಿನೂ ಅಲ್ಲ, ಪ್ರಣಯನೂ ಅಲ್ಲ, ಪ್ರೇಮ ಅಂಕುರಿಸುತ್ತದೆ. ಈ ಪ್ರೇಮ ನೀನು ಆರಿಸಿಕೊಂಡಿದ್ದಲ್ಲ, ಆರಿಸ್ಕೊಳ್ಳೋದಲ್ಲಪ್ಪ, ಅಥವಾ ಅನುರಾಗವಲ್ಲ. ಅನುರಾಗನ ಲಿರಿಕ್ಸಲ್ಲೆಲ್ಲ ಬರೀ ಅದಲ್ಲ, ಮೋಹವಂತೂ ಅಲ್ಲವೇ ಅಲ್ಲ.
ಆದರೆ ಅದು ಎಲ್ಲವನ್ನೂ ಎಲ್ಲರನ್ನೂ ಪ್ರೇಮಿಸಲು ಅರ್ಹತೆ, ನನಗೆ ಅರ್ಹತೆ ಬರುತ್ತೆ ಅಂತ. ಪ್ರೇಮಿಸಲು ಅರ್ಹತೆ ಬರುತ್ತೆ ನನಗೆ, ನಂಗೆ ಕ್ವಾಲಿಫಿಕೇಶನ್ ಅರ್ಹತೆ ಬರುತ್ತೆ. ಪ್ರೇಮಿಯ ಅಪೂರ್ವ ಶಕ್ತಿಯ ಸಂಚಲನ, ಒಳಗಡೆ ಒಂದು ಶಕ್ತಿ, ಪ್ರೇಮ ಅಂದರೆ ಒಂದು ಶಕ್ತಿ ಅದು. ಅದು ನನಗೆ ಅವಲಂಬನೆ ಅಲ್ಲ, ಒಳಗಡೆ ನನಗೆ ಹೂವಾಗುತ್ತಲ್ಲ, ಹೂವಲ್ಲಿ ಆ ಒಂದು ಪರಿಮಳ ಬೀರುತ್ತಲ್ಲ, ಹಂಗಾಗುತ್ತೆ ನನಗೆ ಆ ಪ್ರೇಮ ಒಳಗಡೆಯಿಂದ ಬರುತ್ತೆ ಅಂತ. ಅದು ಅದ್ಭುತವಾಗಿ ಅವರು ಹೇಳ್ತಾರೆ. ಆದರೆ ಅದನ್ನು ಅನುಭವಿಸ್ಬೇಕು ನಾನೇ. ಅನುಭವಿಸಿದಾಗ ನಂಗೆ ಗೊತ್ತಾಗುತ್ತೆ, ಬರೀ ಪುಸ್ತಕದ ಬದನೆಕಾಯಿ ಅಲ್ಲ, ಅನುಭವ ಆ ಥರ. Thank you for listening.